ನಮಸ್ತೆ, Yoga with Yogish ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಏನೆಲ್ಲ ಫ್ರೀಯಾಗಿ ಸಿಗ್ತದೋ ನಮಗೆ ಅದರ ಬಗ್ಗೆ ಕಾಳಜಿ ಇರುವುದಿಲ್ಲ. ಅದನ್ನು ನಾವು ಬೇಕಾಬಿಟ್ಟಿ ಖರ್ಚು ಮಾಡ್ತಾ ಹೋಗ್ತೇವೆ. ಉದಾಹರಣೆಗೆ ನೀರು, ಅದನ್ನು ನಾವು ಹಣ ಕೊಟ್ಟು ತಗೊಳ್ಬೇಕಾಗಿಲ್ಲ, ಅದನ್ನು ನಾವು ಉಳಿಸ್ಬೇಕಂತನೂ ನೋಡೋದಿಲ್ಲ, ಬೇಕಾಬಿಟ್ಟಿ ನಾವು ಖರ್ಚು ಮಾಡ್ತಾ ಇರ್ತೇವೆ. ಯಾಕಂದರೆ ಅದು ಫ್ರೀಯಾಗಿ ಸಿಗ್ತದೆ, ಅದರ ಮಹತ್ವ ನಾವು ಅಷ್ಟು ತಿಳ್ಕೊಳ್ಳಿಕ್ಕೆ ಹೋಗುವುದಿಲ್ಲ. ಅದೇ ರೀತಿ ಗಾಳಿ ನಮ್ಗೆ ಫ್ರೀಯಾಗಿ ಸಿಗ್ತದೆ. ಪ್ರತಿಯೊಂದು ಪ್ರಕೃತಿ ನಮಗೆ ಫ್ರೀಯಾಗಿ ಕೊಟ್ಟಿದೆ, ಅದರ ಬಗ್ಗೆ ನಾವು ಜಾಸ್ತಿ ಗಮನ ಕೊಡುವುದಿಲ್ಲ. ಅದರಲ್ಲಿ ಅತಿ ಮುಖ್ಯವಾದ್ದು ಸೂರ್ಯನ ಬೆಳಕು. ಸೂರ್ಯನ ಬೆಳಕಿನಿಂದ ಏನೆಲ್ಲ ಲಾಭ ಇದೆ ಅನ್ನೋದು ನಮಗೆ ಗೊತ್ತಿರುವುದಿಲ್ಲ. ಸೂರ್ಯ ಉದಯಿಸ್ತಾನೆ, ಸೂರ್ಯನ ಬೆಳಕು ಬರ್ತದೆ, ನಾವು ಕೆಲವು ಸರಿ ಹೊರಗಡೆ ಹೋದಾಗ ಸೂರ್ಯನ ಬೆಳಕು ನಮ್ಮ ಮೇಲೆ ಬೀಳ್ತದೆ. ಅದರಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ ಸಿಗ್ತದೆ, ಏನೆಲ್ಲ ಲಾಭ ಸಿಗ್ತದೆ, ಅದರ ಬಗ್ಗೆ ನಮ್ಗೆ ಜಾಸ್ತಿ ಅರಿವಿರುವುದಿಲ್ಲ. ಸ್ನೇಹಿತರೆ, ನಮ್ಮ ಇವತ್ತಿನ ವಿಡಿಯೋ sunlight ಮೇಲೆ, ಅಂದರೆ ಸೂರ್ಯಕಿರಣದ ಪ್ರಾಮುಖ್ಯತೆ, ಸೂರ್ಯಕಿರಣದ ಮಹತ್ವವೇನು, ಯಾಕೆ ನಮ್ಮ ಶರೀರಕ್ಕೆ ಸೂರ್ಯಕಿರಣ ಬೀಳಬೇಕು, ಅದರಿಂದ ಏನೆಲ್ಲ ಲಾಭ ಇದೆ, ಅದ್ರ ಬಗ್ಗೆ ಇವತ್ತು ಸ್ವಲ್ಪ ನಾನು ಹೇಳ್ತೇನೆ. ಮೊದಲನೇದಾಗಿ ಸ್ನೇಹಿತರೆ, ಸೂರ್ಯಕಿರಣ ನಮ್ಮ ಮೈ ಮೇಲೆ ಬೀಳುವುದರಿಂದ ವಿಟಾಮಿನ್ ಡಿ ಪೂರ್ತಿ ಆಗ್ತದೆ. ವಿಟಾಮಿನ್ ಡಿ ಸಿಗಬೇಕಿದ್ರೆ ಮುಖ್ಯವಾಗಿ ಸೂರ್ಯನ ಕಿರಣ ನಮ್ಮ ಮೈ ಮೇಲೆ ಬೀಳಬೇಕು. ಎರಡನೇದಾಗಿ ನಮ್ಮ ಡಿಪ್ರೆಷನನ್ನು, ಅಂದರೆ ನಮ್ಮ ಒತ್ತಡ, ನಮ್ಮ ಮಾನಸಿಕ ಖಿನ್ನತೆಯನ್ನು ಈ ಸೂರ್ಯನ ಕಿರಣ ನಿವಾರಿಸ್ತದೆ. ಮೂರನೇದಾಗಿ ನಮ್ಮ ಇಮ್ಯುನಿಟಿಯನ್ನು ವೃದ್ಧಿಸ್ತದೆ. ಸೂರ್ಯನ ಕಿರಣ ನಮ್ಮ ಇಮ್ಯುನಿಟಿಯನ್ನು ವೃದ್ಧಿಸುತ್ತದೆ. ನಾಲ್ಕನೇದು ಪೀನಿಯನ್ ಗ್ಲ್ಯಾಂಡ್ಸಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ನಮ್ಮಲ್ಲಿ ಕೆಲವೊಂದು ಗ್ಲ್ಯಾಂಡ್ಸ್ ಇರ್ತದೆ, ಅದರಲ್ಲಿ ಮುಖ್ಯವಾಗಿ ಪೀನಿಯಲ್ ಗ್ಲ್ಯಾಂಡ್ಸಿನ ಕಾರ್ಯಕ್ಷಮತೆಯನ್ನು ಇದು ಹೆಚ್ಚಿಸುತ್ತದೆ. ನಮ್ಮ ಮೂಳೆಗೆ ಮತ್ತು ನಮ್ಮ ಚರ್ಮದ ಆರೋಗ್ಯಕ್ಕೆ ಸೂರ್ಯನ ಕಿರಣ ಅತೀ ಮುಖ್ಯ. ನಮ್ಮ ಶರೀರದಲ್ಲಿ ಕ್ಯಾಚ್ ಆಗುವುದು ಮತ್ತು ಶರೀರದಲ್ಲಿ ನೋವಾಗುವುದು, ಬಾಡಿ ಪೇನು, ಇದನ್ನೆಲ್ಲ ನಿಯಂತ್ರಣದಲ್ಲಿ ಇಡುತ್ತದೆ. ಹಾಗೂ ಕ್ಯಾನ್ಸರ್ನಂಥ ದೊಡ್ಡ ಕಾಯಿಲೆಯಿಂದನೂ ಸಹ ನಮ್ಮನ್ನು ರಕ್ಷಿಸಲಿಕ್ಕೆ ಸೂರ್ಯಕಿರಣ ಸಹಾಯಕ. ಮತ್ತು ಹಾರ್ಮೋನ್ಸ್ ರಿಲೀಸ್ ಆಗಲಿಕ್ಕೆ ನಮ್ಮ ಶರೀರದಲ್ಲಿ ಬೇರೆ ಬೇರೆ ಥರದ ಹಾರ್ಮೋನ್ಸ್ ರಿಲೀಸ್ ಆಗ್ತಾ ಇರ್ತದೆ. ಆ ಹಾರ್ಮೋನ್ಸ್ ರಿಲೀಸ್ ಆಗಲಿಕ್ಕೆ ಸೂರ್ಯನ ಕಿರಣ ಅತಿ ಪ್ರಾಮುಖ್ಯ. ಹಾರ್ಮೋನ್ಸ್ ರಿಲೀಸ್ ಆಗಲಿಕ್ಕೆ ಮತ್ತು ಹಾರ್ಮೋನ್ಸನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ, ಈ ಬ್ಯಾಲೆನ್ಸ್ನಲ್ಲಿ ಇಡಲಿಕ್ಕೆ ಸೂರ್ಯನ ಕಿರಣ ಮುಖ್ಯ. ಮತ್ತು ನಮ್ಮ ಫರ್ಟಿಲಿಟಿ ಅಂದರೆ ಏನು, ನಮ್ಮ ಸ್ಪರ್ಮು, ಮಹಿಳೆಯರಲ್ಲಿ ರಜ, ಇದರ ಸಾಮರ್ಥ್ಯವನ್ನು ಹೆಚ್ಚಿಸಲು ಸೂರ್ಯನ ಕಿರಣ ತುಂಬ ಮುಖ್ಯ. ಹಾಗೂ ಕೆಲವೊಂದು ವೈರಸ್ ಹಾಗೂ ಬ್ಯಾಕ್ಟೀರಿಯಾದಿಂದ ನಮ್ಮ ಶರೀರವನ್ನು ರಕ್ಷಿಸಲು ಸಹ ಸೂರ್ಯನ ಕಿರಣ ತುಂಬ ಮಹತ್ವದ ಕೆಲಸ ಮಾಡ್ತದೆ. ಸ್ನೇಹಿತರೆ, ಏನಿಲ್ಲ ಅಂದರೂ ನಾವು ದಿನಕ್ಕೆ ಒಂದು 10 ನಿಮಿಷ ಆದರೂ ಸೂರ್ಯನ ಕಿರಣ ನಮ್ಮ ಶರೀರಕ್ಕೆ ಬೀಳಬೇಕು. ಶರೀರದ ಯಾವುದೇ ಭಾಗಕ್ಕಾದರೂ ಅಡ್ಡಿಲ್ಲ. ಯಾಕೆಂದರೆ ನೀವು ಕಿಟಕಿ ಹತ್ರ ಕುಳಿತಿದ್ರೆ, ಕಿಟಕಿಯಲ್ಲಿ ಸೂರ್ಯನ ಕಿರಣ ಬರ್ತಾ ಇದ್ರೆ ಕೈ ಹೊರಗೆ ಹಾಕಿ ಕೂತ್ಕೊಳ್ಳಿ. ಅದೇ ಆ ಕೈಗೆ ಒಂದು 10 ನಿಮಿಷ ಸೂರ್ಯನ ಕಿರಣ ಬೀಳಲಿಕ್ಕೆ ಬಿಡಿ. ಆ 10 ನಿಮಿಷದ ಸೂರ್ಯನ ಕಿರಣ, 10 ನಿಮಿಷ ಸೂರ್ಯನ ಕಿರಣ ನಿಮ್ಮ ಶರೀರಕ್ಕೆ ಬಿದ್ದರೂ ಸಹ, ಶರೀರದ ಯಾವುದಾದ್ರೂ ಒಂದು ಭಾಗಕ್ಕೆ ಬಿದ್ದರೂ ಸಹ ಬೇಕಾಗುವಂಥ ವಿಟಮಿನ್ ಡಿ ನಿಮಗೆ ಸಿಗ್ತದೆ. ಅದಕ್ಕಾಗಿ ದಿನದಲ್ಲಿ ಎಷ್ಟಾಗ್ತದೋ ಅಷ್ಟು ಸೂರ್ಯನ ಕಿರಣ, ಸೂರ್ಯ ಸ್ನಾನ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸೂರ್ಯ ಸ್ನಾನ ಮಾಡುವುದಾದರೆ ಬೆಳಿಗ್ಗೆ ಸೂರ್ಯನ ಕೋಮಲ ಕಿರಣವಿರುವಾಗ, ಅಂದರೆ ಸೂರ್ಯನ ಕಿರಣ ಪ್ರಖರವಾಗಬಾರದು, ಸೂರ್ಯನ ಕಿರಣ ಕೋಮಲವಾಗಿರುವಾಗ ನೀವು ಕೂತ್ಕೊಂಡು ಸೂರ್ಯ ಸ್ನಾನ ಮಾಡ್ಬೋದು. ಸಂಜೆ ಹೊತ್ತು ಸಹ ಸೂರ್ಯನ ಕಿರಣದ ಪ್ರಖರತೆ ಕಮ್ಮಿ ಆದ ನಂತರ ಸಂಜೆ ಹೊತ್ತು ಸಹ ನೀವು ಸೂರ್ಯನ ಬಿಸಿಲಿಗೆ ಹೋಗಿ ಕುಳಿತುಕೊಳ್ಳಬಹುದು. ಸ್ನೇಹಿತರೆ, ಇದು ನಮ್ಮ ಸೂರ್ಯನ ಕಿರಣದ ಪ್ರಾಮುಖ್ಯತೆ. ದಿನ ಸೂರ್ಯಕಿರಣವನ್ನು ಸೇವನೆ ಮಾಡಿ, ಸೂರ್ಯ ಸ್ನಾನ ಮಾಡಿ, ಇದರಿಂದ ಸಿಗುವ ಪ್ರಯೋಜನವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವ. ನಮಸ್ತೆ.